ಬಾಜು ಹೋಗ್ಲಕತ್ರ ಯಾವ ಕಡೆ ನಾವು ತೊಗೊಂಡು ಜೀವ ತೊಗೋಬೇಕಿತ್ತು ನನಗತ್ತ. ಅದ್ರಾಗ ಒಂದು ಪಂಚರ್ ಯಾವಾದ್ರೆ ಪಂಚರ್ ಆಯ್ತಲ್ಲ ಡುಮ್ಕತ್ತೇಳಿ ಸೀದಾ ಕೆಳಗೆ ಅದು. ಇವ್ರದ್ದು ಒಂದು ಟೈಮ್ ಬಂದಿತ್ತಲ್ಲಪ್ಪ ವೀಡಿಯೋ ಅಪ್ಪ ಮಗಂದು, ಹಿಂದೂ ಧರ್ಮ ನಾಶ ಮಾಡ್ತೀನಿ ಅಂತ ಹೇಳಿದವ್ರು ಇವರೇ ಅಲ್ಲ ಚೂತ್ಯ ನನ್ನ ಮಕ್ಕಳು. ಓಹೋ, ಇವ್ರ ಹೆಂಡ್ತಿನೇ ಮರುದಿನ ದೇವ್ರಿಗೆ ಹೋಗಳು, ಇವ್ರು ಅಂದ ಮರುದಿನ ಹೆಂಡ್ತಿ. ಈಗ ಒಂದು ಸಾಂಗ್ ತರಕೊಂಡ ನನಗೆ, ಯಾವ ಸಾಂಗಪ್ಪ ಅಂದ್ರೆ ಅದು 1:30 ನೈಟಿನಲ್ಲಿ ಒಂಟಿ ರೋಡಿನಲ್ಲಿ ನಿನ್ನ ಹೆಸರು ಕೂಗಿದೆ. ಸೊ ಅಲ್ಲಿ ಗುಡ್ ಮುಂಜಾನೆ. ಸೊ ಆ್ಯಕ್ಚುಲಿ ರಾತ್ರಿ ಬರ್ಲಿಕ್ಕೆ ಲೇಟ್ ಆಯಿತು, ಹಿಂಗಾಗಿ ರಾತ್ರಿ ರೂಮಿಗೆ ಬಂದು ವಿಡಿಯೋ ಮಾಡೋದು ಆಗಲಿಲ್ಲ. ಸೊ ಅದಕ್ಕೆ ಈಗ ನಾವು ಮೆಜೆಸ್ಟಿಕ್ದಾಗ ರೂಮ್ನಾಗ ಇದ್ದೇವೆ. ಈಗ ಇಲ್ಲಿಂದ 8 ಆಗ್ಯದ. ಈಗ ಇಲ್ಲಿಂದ ಸೀದಾ ಒಂದು ಸ್ಟ್ರೆಚ್ ರಾಮೇಶ್ವರಂ ಹೋಗಲಿದ್ದು. ಸೊ ಎಲ್ಲಿ ತನಕ ಹೋಗ್ತೀವಿ ಅನ್ಸುತ್ತೆ ಗೊತ್ತಿಲ್ಲ. ಸೊ ಬರ್ರಿ ಈಗ ರಾಮೇಶ್ವರಂ ಹೋಗ ಮತ್ತು ಇಲ್ಲಿದ್ದು ನಮಗೆ ಬಿಸಿಲ ಎಲ್ಲ ಹೆಂಗೆ ಹೆಂಗೆ ಇರ್ತದೆ ಪೂರಾ ತೋರಿಸ್ತೀನಿ ಅಂತ. ಸೊ ಬರ್ರಿ ಈಗ ರಾಮೇಶ್ವರಂ ಜರ್ನಿ ಮಾಡಮಿ, ಅಲ್ಲಿಂದ ಮತ್ತೆ ನೆಕ್ಸ್ಟ್ ಏನಾದ್ರು ಪ್ಲೇಸ್ ಆಗಿ ಎಲ್ಲ ನೋಡೋ ಮತ್ತೆ. ಸೊ ಈಗ ಆನ್ the way bike ಮೇಲೆ ಸಿಗ್ತೀನಿ ಅಲ್ಲಿ ತನಕ ಬಾಯ್. ಸೊ ನೋಡ್ರಿ ಈಗ ಇಲ್ಲಿಂದ ಬಿಟ್ಟು ರೂಮ. ಇಲ್ಲಿ ನಮ್ಮ ಮಾಸ್ಟರ್ ಯಾವಾಗಲೂ ಬರ್ತಿದ್ರು ಮೊದಲ. ಸೊ ಹಂಗಾಗಿ ಇಲ್ಲಿ ಕರ್ಕೊಂಬಂದು ಮಾಸ್ಟರ್ ರೂಮಿಗೆ ಇಟ್ಟು ಒಳಗೆ ಗಲ್ಯಾಗ ನೋಡ್ರಿ ಹಿಂಗೆ ಐರಾನ್. ಈಗ ಬೆಂಗಳೂರು ಮಾರ್ನಿಂಗ ಯಾರು ಇರ್ಲಪ್ಪ, ಇಟ್ಟು ರಶ್ ಇರ್ಲ ಅಂತ ಅನಿಸ್ತದ. ಅದ್ರ ಬೇರೆ ಇವತ್ತು ಸಂಡೇ ಅದ. ಸೊ ಟ್ರಾಫಿಕ್ ಇರ್ಲ ಅಂತ ಬರೀ ಅನ್ನೋ ಅಂತ ಅನ್ಕೊಂಡಿನಿ. ನೋಡಮ್ಮೆ ಹೊರಗೆ ಆಗತ್ತಾನ ಏನೋ ಪರಿಸ್ಥಿತಿ ಏನದ ಯಾರಿಕೋನ ಇದು. ಇಲ್ಲಿ ನೋಡ್ರಪ್ಪ, ಇದು Audi A3 ಅಂತ ಟಾಪ್ ಇರ್ಲಾರ ಕಾರ. ಇಷ್ಟು ರೊಕ್ಕ ಕೊಟ್ಟು ಮ್ಯಾಗಿನ ಟಾಪೇ ಇಲ್ಲ. ಅದ ಪಾಪ ಅವ ಶೋಕಿ ಮಾಡ್ಕೊಂಡು ತಕೊಂಡ್ ಹೊಂಟಾನ. ಎಲೆಕ್ಟ್ರಿಸಿಟಿ ಹೊಸ ರೋಡ್ ಅದಲ್ಲ, ಇಲ್ಲಿ ಮ್ಯಾಗ ಫ್ಲೈಓವರ್ ಮೇಲೆ ಬಂದ್ರೆ 40 ರೂಪಾಯಿ ಅಂತ. ಮೊದಲು 20 ಇತ್ತು, ಸೀದಾ ಡಬಲ್ ಮಾಡ್ಬಿಟ್ರ ನೋಡ್ರಿ ಇಲ್ಲಿ. 2 ವೀಲರ್ RS 40 ಅಂತ. ಶರ್ಟ್ ಫೋನ್ಪೇ ಇದೆ? ಹಾಂ, ಸ್ಕ್ಯಾನರ್ ಕೊಡ್ತೀರಾ? ಓಕೆ ಆಯ್ತು ನೋಡಿ. ಕರ್ನಾಟಕ ವಂದನೆಗಳು. ಇದು ನಮ್ಮ ಕರ್ನಾಟಕದ ಕಮಾನ್, ಇದು ತಮಿಳ್ನಾಡು ಕರ್ನಾಟಕ ಬಾರ್ಡ್ರ. ಸೊ ಪಟಾಕಿ ಬರ್ತಾವಲ್ಲ ಎಲ್ಲ ಇಲ್ಲಿ ಆಲ್ಮೋಸ್ಟ್ ಇಲ್ಲಿಗೆ ಬರ್ತಾವ. ಶಿವಕಾಶಿ ಅಂತೇಳಿ ಊರು ಬರ್ತಾವ ಮುಂದೆ. ಆ ಶಿವಕಾಶಿನೇ ನಮ್ಮ ಕಡೆಗೆಲ್ಲ ಪಟಾಕಿ ಬರೋದು. ಇಲ್ಲಿ ಏನು ಕಾಣುತ್ತಲ್ಲ ಪೂರಾ ಇವೆಲ್ಲ ಪಟಾಕಿ ದುಕಾನ ಇವೆಲ್ಲ. ನಿಮಗೆಲ್ಲ ಹೋಲ್ಸೇಲ್ ರೇಟ್ ಪಟಾಕಿ ಇವೆಲ್ಲ ಶಿವಕಾಶಿಲಿ ತರ್ತಾರೆ, ಇಲ್ಲೇ ಮಾಡ್ತಾರೆ, ಅವರೇ ಓನ್ ಮ್ಯಾನುಫ್ಯಾಕ್ಚರ್ ರೆಡಿ ಮಾಡ್ತಾರೆ ಇವು. ಸೊ ಇಲ್ಲಿ ಪಟಾಕಿ ಫುಲ್ ಹೈಯೆಸ್ಟ್ ಪಟಾಕಿ ಹೊಸೂರು ಬಲ್ಲಿ. ಎಳ್ನೀರು ಕುಡ್ಲಿಕ್ಕೆ ನಿಲ್ಸಿದೆವು. ಈಗ ಮನುಷ್ಯ ಒಂದು ಎಳ್ನೀರು ಕುಡ್ದು ಆಕಲ್ ನಾಷ್ಟ ಮಾಡಿದೆವು.
ಎಳ್ನೀರ ನಾಷ್ಟ ಎರಡು ಇಲ್ಲೇ ಮುಗಿಸ್ದೆವು. ಎಳ್ನೀರ ನಾಷ್ಟ ಮಾಡಿ ಬಿಟ್ಟೆವು. ಟೈಮ್ ಎಷ್ಟಾಗ್ಯದ? 10. ನಾನು ಆಲ್ಮೋಸ್ಟ್ ಎಳ್ನೀರು ಅಂತ ನಾವು ಫಸ್ಟ್ ಡೈಲಿ ಎಳ್ನೀರು ಕುಡ್ದೆ ನಾಷ್ಟ ಮಾಡೋದು. ಸಿಕ್ಕುತ್ತಂದ್ರೆ ಸಿಗ್ಲಿ ಅಂದ್ರೆ ಪರವಾಗಿ ಅನಿವಾರ್ಯ ಇರ್ತದೆ, ಎಲ್ಲ ನಿಂಬು ಜ್ಯೂಸು ಕುಡ್ದು ನಡೆಯೋದಾಗ. ರೋಡ್ ಮಾತ್ರ ಫುಲ್ ಅಲ್ಟಿಮೇಟ್ ಅದ ರೋಡ್. ಫುಲ್ 6 ಲೈನ್ ಅದ. ಈ ಕಡೆ 3 ಲೈನ್, ಆ ಕಡೆ 3 ಲೈನ. ಇಲ್ಲಿಂದ ನಾವು ಸೇಲಂ ಹೋಗ್ಬೇಕು. ಸೇಲಂಲಿಂದ ಸೀದಾ ರಾಮೇಶ್ವರಂ ರೂಟ್. ಇದು ನೋಡ್ರಿ ಲೋಡ, ಇವ ಎಲ್ರ ನಿಂದಿರ್ಸ್ದ ಅಂದ್ರೆ ಗುಣ ಗುಣ ಇಲ್ಲ ಅಂದ್ರಲ್ಲ ಕಡ್ಕೊಂಡು ಬಿದ್ದೇ ಬೀಳ್ತದೆ, ಗ್ಯಾರಂಟಿ ಬೀಳ್ತದೆ. ಅದು ಫುಲ್ ಲೋಡ್ ಈ ನಮೂನೆ ಅದು. ಹಾಂ, ಪೂರಾ ನೋಡ್ರಿ ಹಂಗೆ ಬಾಜು ಹೋಗ್ಲಕತ್ರಿ ಯಾವ ಕಡೆ ನಾವು ತೊಗೊಂಡು ಜೀವ ತೊಗೋಬೇಕಿತ್ತು ನನಗತ್ತ. ಅದ್ರಾಗ ಒಂದು ಪಂಚರ್ ಯಾವಾದ್ರೆ ಪಂಚರ್ ಆಯ್ತಲ್ಲ ಡುಮ್ಕತ್ತೇಳಿ ಸೀದಾ ಕೆಳಗೆ ಅದು. ನಾ ಲೆಫ್ಟಿಂದ ಹೋಗಲ್ಲಪ್ಪ, ರೈಟಿಂದ ಹೋಗ್ತೀನಿ. ಕಿರಿಕಿರಿ ಅವನ ಈ ಅದ್ರ ಬೇರೆ ಇವನು ಇಂಥ ಇದ್ರ ಬರ್ತದ ಪೂರಾ. ಏ ಅಣ್ಣ ಇಳಿಸಿ ಬೇರೆ ಲೋಡ್ರಿ ಹಾಕೋರು, ನಾವು ತಟ್ರಿ ತೈಟ್ರಿ ಮಾಡ್ಕೋ. ಅವನ ಹೈರಾಣದ ಯಾವ್ಕ್ರೆ ಇಂಥವ್ ಹಿಂಗೆ ನೋಡು ಮಾಡದ ಮ್ಯಾಗ ಹೋಗ್ತಾವ, ಯಾವ ಕಡೆ ಜೀವನ ಹೋಗ್ತಾವ. ಈ ನಮ್ಮ ಜೀವನ ಹೆಂಗಪ್ಪ ಅಂದ್ರೆ ಗೋರ್ಮೆಂಟ್ ಬಸ್ ಇದ್ದಂಗೆ. ಯಾಕಂದ್ರೆ ಎಷ್ಟೋ ಜನ ಬರ್ತಾರ, ಎಷ್ಟೋ ಜನ ಹೋಗ್ತಾರ, ಒಳ್ಳೆಯವರು ಕೆಟ್ಟವರು ಎಲ್ಲರೂ ಏರ್ತಾರ. ಅವ್ರ ಸ್ಟಾಪ್ ಬಂದಾಗ ಇಳಿದುಕೊಂಡ್ಬಿಡ್ತಾರ. ಸೊ ಕೆಲವೊಂದಿಷ್ಟು ಬಸ್ನಾಗ ಏರಿ ಪ್ಯಾಸೆಂಜರ್ಗಳು ಇರ್ತಾರಲ್ಲ, ಅವ್ರೇನು ಅವ್ರದ್ದು ಕೆಲವೊಂದು ನಿಯರ್ ಬೈ ಪೂರಾ ಡಿಪೋ ತನಕ ಬರ್ತಾರ, ಬಟ್ ಡಿಪೋ ಒಳಗೆ ಬರಲ್ಲ ಅವರು, ಅಷ್ಟೇ ಹೊರಗೆ ಎದ್ದು ಬಿಡ್ತಾರ. ಸೊ ಅಂಥವ್ರನ್ನ ಮರ್ಯಾದೆ ಆಗಲ್ಲ. ಸೊ ಅಂಥವ್ರು ಯಾರಂತೆ ನಿಮ್ಮ ಲೈಫ್ದಾಗ ಕಮಿಟ್ ಮಾಡಿರಿ. ಸೊ ಪ್ರತಿಯೊಬ್ಬರು ಲೈಫ್ದಾಗ ಅಂಥವ್ರು ಭಾಳ ಜನ ಇರ್ತಾರೆ. ಫುಲ್ ಲಾಸ್ಟ್ ಕೊನೆ ತನಕ ಬರ್ತಾರ, ಬಟ್ ಆ ಡಿಪೋ ಒಳಗೆ ಬರಪ್ಲೆ ಎಲ್ಲ ಡಿಪೋ ಹೊರಗೆ ಇಳಿದ್ಬಿಡ್ತಾರ ಅವರು. ಸೊ ಅಲ್ಲಿಗೆ ಅರ್ಥ ತಿಳ್ಕೊಂಬಿಡ್ರಿ. ಸೊ ರಾಮೇಶ್ವರಮ್ಮ ಇನ್ನು 245 ಕಿಲೋಮೀಟ್ರ್ ಅದ. ಇದು ಒಂದು ರೋಡ್ ಅದ, ಸಿಂಗಲ್ ರೋಡ್ ಅಂತಾರೆ, ಭಾರಿ ಅದ. ಆ ಕಡೆ ಕಟ್ಟಂಗಿ ಮರ ಆ ಕಡೆ ಹೊಸ ಮಧ್ಯಾಹ್ನ ಉಣ್ಬೇಕಂತೇಳಿ ಇಲ್ಲಂತಲ್ಲಿ ಊಟಕ್ಕೆ ನಿಲ್ಸಿದೆವು. ಯಾವ್ದು ನಮ್ಮ ತಮಿಳ್ದಾಗ ಬರ್ತಾ ಏನು ಓದಕ್ಕೂ ಕೊನಾಗಲ್ಲ. ಸೊ ಇಲ್ಲಿ ಊಟ ಮಾಡಿದೆವು. ಇದೊಂದು ತಮಿಳ್ನಾಡ್ದಾಗ ತಿರ್ಚಿ ಅಂತ ಊರು ಬರ್ತಾವ. ತಿರ್ಚಿ ಊರ್ದಾಗ ಊಟ ಮಾಡಕ್ಕೆ ಹೋಟೆಲ್ದಾಗ ನಿಲ್ಸಿದೆವು. ಸೊ ಹೋಟೆಲ್ದಾಗ ಮತ್ತು ಬಾಳಿಯಲ್ಲಿ ಮತ್ತು ಅವ್ರು ಈಸ್ಟ್ ಮತ್ತು ಕರೆ ವ್ಯವಸ್ಥೆ ಭಾರಿ ಮಾಡಿದ್ರು. ಏನಂತೀರಿ, ಟ್ರೀಟ್ಮೆಂಟ್ ಅಂತಾರಲ್ಲ, ಫುಲ್ ಪಾಪ ಎಲ್ಲರೂ ಏನು ಹೇಳ್ತೀರಿ ಎಲ್ಲ ತಂದು ಕೊಟ್ಟು ಶಿಸ್ತು ಎಲ್ಲ ಮಾಡಿ ನಾವು ರೈಸ್ ಸಾಂಬಾರು ಮಾಡ್ರು, ಮಸ್ತ್ ಮಾಡ್ರು, ಪಾಪಡ ಉಪ್ಪಿನಕಾಯಿ ಹಪ್ಪಳ ಏನೇನೋ ಕೊಟ್ರು ತಂದು. ಬಾಯ್ ಅಣ್ಣ, ಬಾಯ್ ಮುತ್ತು ಬಾಯ್. ಹೆಸರು ತಕ್ಕ ಅವ ಹಂಗೆ ಅಣ್ಣ, ಮುತ್ತು ಅಂದ್ರೆ ಮುತ್ತು ನಂಗೆ ಅಣ್ಣ ಪಾಪ, ಸಿಟ್ಟಿಗಿಲ್ಲ ಏನೂ ಇಲ್ಲ, ಫುಲ್ ಭಾರಿ ಮನುಷ್ಯ. ಯಾಕಂದ್ರೆ ಗೊತ್ತಲ್ಲ ಹೋದ್ರಪ್ಪನೆ ಊಟ ಕೊಡ್ಬೇಕಾದ್ರ ಏನೇ ಸುದ್ದಿ ಇರ್ಲಾರ್ದೆಲ್ಲ ಸ್ವೀಟ್ ಗೀಟ್ ಏನೋ ಮಾಡ್ಕೊಟ್ರು ಅವ್ರು ಅಜ್ಜಂತಿ ಅನ್ನೋದ್ರಪ್ಲೆ. ಅದಕ್ಕೆ ಹೇಳ್ತೀನಿ, ನಾವು ಎಲ್ಲೇ ಹೋಗ್ಲಿ ನಾವು ಏನು ತೋರಿಸ್ತೀವಿ ಪ್ರೀತಿ ಅದು ನಮಗೆ ಸಿಕ್ಕೇ ಸಿಗುತ್ತದ. ಸೊ ಇಲ್ಲಂತಲ್ಲ ಎಲ್ಲಂತಲ್ಲ. ಸೊ ನೀನು ಏನು ಕೊಡ್ತಿ ಸಮಾಜಕ್ಕೆ, ನಿನಗೆ ಸಮಾಜ ನಿನಗೆ ಅದೇ ಕೊಡ್ತದ, ಕರೆಕ್ಟಾ? ತಿರುಚಿ ಮಸ್ತ್ ಅದ ಊರ. ಇಲ್ಲಿ ಯಾವುದೋ ಒಂದು ನದಿ ಇದ, ನೀರೇ ಇಲ್ಲ ನದಿಯಾಗ, ಅಟ್ಟೆ ಫುಲ್ ಖಾಲಿ ಇದೆ ನೀರು, ಫುಲ್ ಬ್ರಿಡ್ಜ್ ಗಿಜ್ಜ್ ಅಗ್ದಿ ಮಸ್ತ್ ಅದ ತಿರುಚಿ. ಅದೇನೋ ಕೇಳಿನಿ ಪ್ರಶ್ನೆ ನಂಗೆ ತಲೆಗೆ ಬರ್ಲಾಗ್ಯದ, ತಿರುಚಿ ಅಂತ ಕೇಳಿನ, ಅದು ಏನಂತ ಅರ್ಥ ಆಗಲ್ಲ ಅದ.
ಕಂಟಿನ್ಯೂ ಯಾವಾಗಲೂ ಇರ್ತಾವ, ಈಗ ಇಷ್ಟೇ ಇರ್ತದ ನನಗೆ ಗೊತ್ತಿಲ್ಲ. ಸೊ ಇವು ಹುಣಿ ಪ್ರಕಾರ ನೋಡ್ರೆ ಈಗೇ ಹುಣ್ಯಾರ, ಮೊದಲಂತೂ ಹುಣಿಲ್ಲ, ಯಾಕಂದ್ರೆ ಅದು ಅಡ್ಡಿ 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 ಮುಚ್ಚಾರಲ್ಲ, ಈಗೇ ಹುಣ್ಯಾರ. ಇವೇನು ಕಂಟಿನ್ಯೂ ಇರ್ಲಿಕ್ಕಿಲ್ಲ. ಬಟ್ ಇದು ಯಾವುದೋ ಒಂದು ಪಕ್ಷ ಅದಲ್ಲಪ್ಪ, ಅದು DMK ಡಾಮಕೆ ಏನೋ ಅಂತಾರಲ್ಲ, ಸ್ಟಾಲಿನ್ ಯಾರು ಅವನೇ ಇದ್ದಿರ್ಬೇಕು ಗೊತ್ತಿಲ್ಲ ಅಷ್ಟು. ಸೊ ಅವನ ಪಕ್ಷ ಇದ್ದಿರ್ಬೇಕಿದು. ಅದಕ್ಕೆ ಇಲ್ಲಿ ಏನೋ ಒಂದು ಮೆರವಣಿಗೆ ಇಲ್ಲ ಒಂದು ಸಮಾವೇಶ ಒಂದು ಏನಾರ ಒಂದು ಇದ್ದಿರಬೇಕು. ಅದಕ್ಕೆ ಆ ಸೈಡ ಈ ಸೈಡ ಜೆಂಡಾ ಹುಣ್ಯಾರ. ಸಿಗಲಾರದ ಪ್ರೀತಿಯನ್ನು ಬೆನ್ನತ್ತಿ ಹೋದ ಯುವಕ ಮರಳಿ ಬಾರದಂತೆ ನೆನಪಾರಿದ ಅವನ ಮನೆ, ಅವನ ಕೈ ಹಿಡಿದು ಕರೆ ತಂದವಳೆ ಅವನ ಒಡತಿ. ಅಂದರೇನು, ಸಿಕ್ಕಿ ಪ್ರೀತಿನಿ ಕಾಯ್ಕೋರಿ, ಸಿಗ್ಲಾರ ಪ್ರೀತಿ ಬೆನ್ ತಿಕ್ಬೇಡ್ರಿ. ಸಿಗ್ಲಾರ ಪ್ರೀತಿ ಆಗಿರ್ಬೋದು, ಸಿಗ್ಲಾರ ವಸ್ತು ಆಗಿರ್ಬೋದು, ಸಿಗ್ಲಾರ ವ್ಯಕ್ತಿ ಆಗಿರ್ಬೋದು, ಅವ್ರ ಹಿಂದೋಗಿ ಬೆನ್ನತ್ತಿ ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೊಡ್ರಿ. ನಿಮಗಾಗಿ ಕಾಯೋತಾರಲ್ಲ ಅವ್ರಿಗೋಸ್ಕರ ಬದುಕ್ರಿ ಅನ್ನೋದೊಂದು ಈ ಮಾತಿನ ಅರ್ಥ. ಸೊ ನಿಮಗೆ ಅನಿಸ್ತಾ ಕಮೆಂಟ್ ಮಾಡಿರಿ. ನಿಮ್ಮ ಲೈಫ್ದಾಗ ಆ ಸಿಗ್ಲಾರ ವ್ಯಕ್ತಿ ಯಾರು ಅಂತ ಕಮೆಂಟ್ ಮಾಡಿರಿ. ಇಲ್ಲ ಈ ಅಪ್ಪ ಮಗನ ಸಲಿಂದ ಒಂದು 15 ಕಿಲೋಮೀಟ್ರ್ ಆಯಿತು. 15 ಕಿಲೋಮೀಟ್ರ್ ಆಯಿತು. ಈ ಫ್ಲ್ಯಾಗ, ಈ ಫೋಟೋ, ಇಲ್ಲಿ ಬಾಳಿಕೆ ಗೊನಿಕಟ್ಟಿ ಸೈಡಿಗೆ ಅದೊಂದು. ಸೊ ಏನು ಫುಲ್ಲ ಈ ನಮ್ಮನ ಹವಾ ರಾಜಕೀಯದ ಇಲ್ಲಿ. ಇವರೇ ಅಲ್ಲ, ಇವ್ರದ್ದೊಂದು ಟೈಮ್ ಬಂದಿತ್ತಲ್ಲಪ್ಪ ವಿಡಿಯೋ ಅಪ್ಪ ಮಗಂದು, ಹಿಂದೂ ಧರ್ಮ ನಾಶ ಮಾಡ್ತೀನಿ ಅಂತ ಹೇಳಿದವ್ರು ಇವರೇ ಅಲ್ಲ, ಚೂತ್ಯ ನನ್ನ ಮಕ್ಕಳು. ಓಹೋ, ಇವ್ರ ಹೆಂಡ್ತಿನೇ ಮರುದಿನ ದೇವ್ರಿಗೆ ಹೋಗಿಗಳು. ಇವ್ರು ಅಂದ್ ಮರುದಿನ ಹೆಂಡತಿ ದೇವ್ರಿಗೆ ಹೋಗಿಗಳು, ಯಾವುದೋ ದೇವ್ರಿಗೆ. ಈ ಚೂತ್ಯ ನನ್ನ ಮಕ್ಕಳು ರಾಜಕೀಯ ಮಾಡೋಕ ನೀವು ರಾಜಕೀಯ ಏನು ಬೇಕಾದ್ ಮಾಡ್ರಪ್ಪ. ನಮ್ಮ ಹಿಂದೂ ಧರ್ಮ ಹಿಂದೂ ದೇವಸ್ಥಾನಗೆಲ್ಲ ದ್ವೇಷ ಎತ್ಕೊಡ್ತೀರಿ ಮಂದಿಗೆ. ನಿಮಗೆ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ರಿ. ನಿಮ್ಮ ಇನ್ನು 174 ಕಿಲೋಮೀಟ್ರ್ is Rameswaram. Time ಆಗ್ಯದ 5:46. ಇಲ್ಲಿ ತೋರ್ಸಕತ್ತದ ಇನ್ನು 3 ಗಂಟೆ. ಸೊ 6 ಹಿಡ್ಕೊಂಡ್ರು 7 8 9, 3 ಗಂಟೆ 9 ಅಂದ್ರು ನನ್ನ ಪ್ರಕಾರ 1 ಗಂಟೆ ಚಹಾ ಕುಡ್ಲಿಕ್ಕೆ ಹೋದ್ರು 10ಕ್ಕೆ ಹೋಗಿ ರಾಮೇಶ್ವರ ಮುಟ್ತೇವೆ ಅಂತ ಅನ್ಸುತ್ತದ. ನೋಡಮ್ ಏನಾಗ್ತದ ಗೊತ್ತಿಲ್ಲ.
ಈಗ ಚಾ ಟೈಮ, ಗಾಡಿ ಗ್ಲಾಸ್ ಒರೆಸೋ ಟೈಮ, ಹೆಲ್ಮೆಟ್ ಗ್ಲಾಸ್ ಒರೆಸೋ ಟೈಮ, ಈಗೆಲ್ಲ ಲೈಟಿಂಗ್ ಕ್ಲೀನ್ ಮಾಡೋ ಟೈಮ್ ಇದು. ಟೈಮಿಗೆ 6 ಆಗ್ಯದ. ಸ್ವಲ್ಪ ಸ್ವಲ್ಪ ಚಾ ಕುಡ್ದು ಸ್ವಲ್ಪ ಸ್ವಲ್ಪ ಗಾಡಿ ಒರೆಸ್ಕೊಂಡು 170 ಕಿಲೋಮೀಟ್ರ್ 3 ಗಂಟೆ ತೋರಿಸ್ತಾ ಬರ್ರತೆ ಬಿಡಮತ್ತ ನಡ್ರಿ.
ಈಗ ಚಾ ಕುಡ್ದು ಫುಲ್ ಗ್ಲಾಸ್ ಗೀಸ್ ಗಾಡಿ ಲೈಟಿಂಗ್ ಗ್ಲಾಸ್ ಒರೆಸ್ಕೊಂಡು, ನಾವು ಮಾರಿ ತಕೊಂಡು ಹೆಲ್ಮೆಟ್ ಗ್ಲಾಸ್ ಒರೆಸ್ಕೊಂಡು, ಸೊ ಕ್ಯಾಮ್ರಾ ಗ್ಲಾಸ್ ಎಲ್ಲ ಒರೆಸ್ಕೊಂಡು ಈಗ ಪಯಣ ಶುರು ಮಾಡಿದೆವು. ನೈಟ ಸ್ವಲ್ಪ ತಣ್ಣಗೆ ಅನ್ಸುತ್ತದ, ಮುಂಜಾನೆ ಸ್ವಲ್ಪ ದಗಿ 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 ಇದ್ದಂಗಿತ್ತು, ಭಾಳ ನಿದ್ದಿಲ್ಲ ಸೆಕೆ, ಸುಮ್ಮ ಲೈಟ್ ಆಗಿತ್ತು ಸೆಕೆ. ಸೊ ನಂಗೆ ಭಾಳ ಜನದ ಕ್ವಶನ್ ಒಂದು ಭಾಳ ಏನಪ್ಪ ಅಣ್ಣ, ನಿಮ್ಮ ಮನ್ಯಾಗ ಏನೂ ಅನ್ನಲ್ಲ ನಿನಗೆ ಅಂತ ಕೇಳ್ತೀರ. ಎಲ್ಲರೂ ಭಾಳ ಮಂದಿ ಕ್ವಶನ್ ಕೇಳ್ತಾರೆ, ಅಣ್ಣ ಇಷ್ಟು ತಿರುಗಾಡ್ತೀರಿ, ರೊಕ್ಕ ಎಲ್ಲಿಂದ ಬರ್ತಾವ, ನಿಮ್ಮ ಮನ್ಯಾಗ ಏನು ಅನ್ನಲ್ಲೇನು, ನಿಮಗೆ ಏನು ಹೇಳ್ದ ಕೇಳಲ್ಲ ಅಂತಿದ್ರು. ಸೊ ಫಸ್ಟ್ ಆಫ್ ಆಲ್ ಹೇಳ್ತೀನಿ,
ಸೊ ರೊಕ್ಕ ಎಲ್ಲಿಂದ ಬರ್ತಾವ ಅಂದ್ರೆ ದುಡಿದು ಖರ್ಚು ಮಾಡ್ತೀನಿ ಹೊರತು. ನಮ್ಮ ಮನ್ಯಾಗ ಹೇಳ್ಬೇಕಂದ್ರೆ ನಮ್ಮ ಮನೆಗೆ ನಂಗೆ ಇವ ನಮ್ಮಪ್ಪ, ನಮ್ಮವ್ವ, ನನ್ನ ಹೆಂಡತಿ, ಇವ್ರು ಮೂರು ಸಿಕ್ಕಂಗೆ ನನಗೆ ಜಗತ್ತಾಗ ಯಾರೂ ಸಿಗ್ಲಿಕ್ಕಿಲ್ಲ. ಸೊ ನಾ ದೇವ್ರಿಗೆ ನೋಡಿ ಬಿಟ್ಟಿನ ಗೊತ್ತಿಲ್ಲ, ಇವ್ರು ಮೂವರಿಗೆ ದೇವ್ರು ನೋಡ್ದಂಗೆ. ಯಾಕಂದ್ರೆ ನಾ ಏನು ಇಷ್ಟಪಡ್ತೀನಿ, ಏನು ಮಾಡ್ಬೇಕಂತ ಅನ್ಕೊಂಡಿರ್ತೀನಿ, ಯಾವುದಕ್ಕೂ ಏನೂ ಅಲ್ಲ, ಹ್ಞೂ ಅಂದ್ಬಿಡ್ತಾರೆ. ಯಾಕಂದ್ರೆ ಅವ್ರಿಗೆ ನನ್ನ ಖುಷಿನೇ ಅವ್ರ ಖುಷಿ ಅಂತೇಳಿ. ಸೊ ಇವತ್ತು ನನ್ನ ಹೆಂಡ್ತಿ ಎಷ್ಟೋ ಸರ್ತಿ ಟ್ರಿಪ್ಪಿಗೆ ಹೋಗಂಬಂದಿರ್ತಾಳೆ ಅಂದ್ರೂ ಸೊ ನಾ ಹೋಗ್ತೀನಿ ಅಂದಾಗ ಒಂದೇ ದಿನನೂ ಬ್ಯಾಡನಲ್ಲ. ಅದಕ್ಕೆ ಪ್ರತಿಯೊಂದು ಇವತ್ತು ನಾನು ನಿಮ್ಮ ಜೊತೆ ಇಟ್ಟು ನಾನು ನಿಮ್ಮ ಎದುರು ಇವತ್ತು ನೀವು ಟ್ರಾವೆಲಿಂಗ್ ಇಟ್ಟು ನನ್ನ ಗುರುತು ಹಿಡಿತೀರ ಅಂದ್ರೆ ಅದಕ್ಕೆ ಮೇನ್ ಕಾರಣ ನನ್ನ ಹೆಂಡತಿ, ನಮ್ಮಪ್ಪ, ನಮ್ಮವ್ವ. ಸೊ ಇವ ನನ್ನ ಮಕ್ಕಳು ಕೂಡ ಹಾಗೆ. ಸ್ಪೆಷಲಿ thanks ಹೇಳ್ಬೇಕು ನನ್ನ ಹೆಂಡತಿಗೆ, ನಮ್ಮ ಅಪ್ಪಗೆ, ನಮ್ಮವ್ಗೆ. ಇವ್ರಿಷ್ಟು ಜನಕ್ಕೆ ಮೊದಲು thanks ಹೇಳ್ಬೇಕು. ಆಮ್ಯಾಗ ನನ್ನ ಎಲ್ಲ ಸಬ್ಸ್ಕ್ರೈಬರ್ನು thanks ಹೇಳ್ಬೇಕು. ಯಾಕೆ ಏನೇ ತಪ್ಪಿದ್ರು ಒಪ್ಪಿದ್ರು ಎಲ್ಲ ನೋಡಿ ಮಾಡಿ ಏನೇ ಇದ್ರು ಕಮೆಂಟ್ ಮಾಡಿ ಹೇಳ್ತಾರೆ. ಸೊ ಅದು ಇಂಪಾರ್ಟೆಂಟ್. ನೋಡಿ ಲೈಕ್ ಮಾಡೋದಕ್ಕಿಂತ ತಪ್ಪು ಎತ್ತಿ ಹೇಳ್ತಾರಲ್ಲ, ಕಮೆಂಟ್ ಮಾಡ್ತಾ ಹೇಳ್ತಾರಲ್ಲ ಮಗ, ಸೊ ಅಂಥವ್ರು ಇಟ್ಕೋಬೇಕು ಸಂಕಟ. ಯಾಕಂದ್ರೆ ನಾವು ಎಲ್ಲಿ ತಪ್ಪು ಎಡವಲ್ಲ, ಯಾವಾಗಲೂ ಎಡವಲ್ಲತ್ತ. ಯಾಕೆ ತಿದ್ದೋರೊಬ್ಬರು ಇರ್ತಾರಲ್ಲ ಅದಕ್ಕೆ ಅನ್ನೋದು. ಸೊ ಯಾವಾಗಲೂ ಸಬ್ಸ್ಕ್ರೈಬರ್ ಹೆಂಗಿರ್ಬೇಕಪ್ಪ ಅಂದ್ರೆ ನಾವು ಏನೇ ತಪ್ಪು ಮಾಡಿದ್ರು ಎದು ಹೇಳಂಥವ್ರು ಇರ್ಬೇಕು. ಅವ ಹೇಳಂಥ ಯೂಟ್ಯೂಬರ್ ಲೈಫ್ ಫುಲ್ ಫಾಸ್ಟ್ ಆಗಿರ್ತದೆ. ಯಾಕಂದ್ರೆ ಅವ ಯಾವತ್ತೂ ತಪ್ಪು ಎಡವಲ್ಲ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮಗೇನು ಅನಿಸ್ತದೆ ಕಮೆಂಟ್ ಮಾಡಿರಿ. ನಾನೆಲ್ಲ ಯೂಟ್ಯೂಬರ್ಸ್, ಇನ್ಸ್ಟಾಗ್ರಾಮ್ ಫ್ಯಾಮಿಲಿ ಎಲ್ಲರಿಗೆ thank you so much. ಈಗ ಒಂದು ಸಾಂಗ್ ತರಕೊಂಡ ನನಗೆ, ಯಾವ ಸಾಂಗಪ್ಪ ಅಂದ್ರದು 1:30 ನೈಟಿನಲ್ಲಿ ಒಂಟಿ ರೋಡಿನಲ್ಲಿ ನಿನ್ನ ಹೆಸರು ಕೂಗಿದೆ. ಟೈಮಪ್ಪ ಅಂದ್ರೆ 9 ಆಲುತ್ತದ. ಈಗ ಎಲ್ಲಿದ್ದೇವು ಅಂದ್ರೆ ರಾಮೇಶ್ವರಂ ಇನ್ನೊಂದು 59 ಕಿಲೋಮೀಟ್ರ್. ಯಾಕೆ ಸೈಡಿ ಹಾಕುರಿ ಕ್ಯಾಂಡ್ಗಳು? ವಾಯ್ ಚಹಾ ಕುಡಮಿ ನೋಡ್ರಿ. ಈಗ ಒಂದು ಸ್ವಲ್ಪ ಚಹಾ ಕುಡಿಬೇಕಂದೆವು, ಕ್ರೀಮ್ ಬನ್ನ, ದಾಲ್ ವಡ, ನೀರು ತೊಗೊಂಡೆವು, ಎಲ್ಲ ತಿಂದು ಈಗ ಚಾನೇ ಕುಡಿಲಿಲ್ಲ. ಅಲ್ಲ ಇನ್ನೊಂದು 30 ಕಿಲೋಮೀಟ್ರ್ ತಳಿ. ಸೊ ಇನ್ನು ಎಷ್ಟುಪ ರಾಮೇಶ್ವರಂ 59 ಅದಾನ. ಏನು ನೋಡ್ರಿ, ಫೋನು, ಎರಡು ಫೋನು, ಎರಡು ಫೋನು, ಲಾ ಲಾ ಲಾ, ಎರಡು ಲೈಟ್ ಹಾಕಿ ಹಿಂಗೆ ಹಾಕಿ ಬಿಟ್ಟೆವು ಅಂದ್ರೆ ರಾಮೇಶ್ವರಂ 60 ಕಿಲೋಮೀಟ್ರ್ ಲೆಫ್ಟಿಗೆ, ರೈಟಿಗೆ ಹೋದ್ರೆ 120 ಮದುರೈ. ಹಾಂ, ಲೆಫ್ಟ್ 140 ಮೀಟರ್ಸ್ ಯಾಯಿಸ್ ಟರ್ನ್.
ಮಳೆ ಇಲ್ಲ ಅಂತ ಅನ್ಕೊಂಡಿದ್ದೆವು, ಮಳೆ ಹನಿ ಚಾಲು ಆಯ್ತಲ್ಲ ಈಗ. ಸಣ್ಣ. Last edge of India, Rameswaram Dhanushkodi. ಪೂರಾ ನೋಡ್ರಿ, ಅದು ಐಲ್ಯಾಂಡ್ ಇದ್ದಂಗೆ ಅದ ರಾಮೇಶ್ವರಂ ಪೂರಾ. ಯಾಕಂದ್ರೆ ಸುತ್ತ ನೀರು, ಸುತ್ತ ಸಮುದ್ರದ. ಸೊ ನಾವು ಬ್ರಿಡ್ಜ್ ಮ್ಯಾಗಿಂದ ಹೋಗ್ಬೇಕು ಅಲ್ಲಿಗೆ, ಫ್ಲೈ ಓವರ್ ಮ್ಯಾಗಿಂದ. ಫುಲ್ ಎಡ್ಜ್ ಕೆಳಗೆ ಪೂರಾ. ಇಲ್ಲಿಂದೇ ರಾಮ ಸೇತು ಚಾಲು ಆಗಿದ್ದು ಧನುಷ್ಕೋಡಿಯಿಂದನೇ, ರಾಮೇಶ್ವರಂಲಿಂದೇ ರಾಮ ಸೇತು. ರಾಮ ಸೀತಾ ಕರ್ಲಿಕ್ಕೆ ಇಲ್ಲೆಲ್ಲ ಕಲ್ಲುಗಳು ಹಾಕಿ, ಕೋಪ್ತಿ ಸೈನ್ಯ ತೊಗೊಂಡು ಕಲ್ಲು ಹಾಕಿ ಆ ಬ್ರಿಡ್ಜ್ ಮ್ಯಾಗೆ ನಡ್ಕೋತ ಹೋಗಿ ಸೀತಾ ಕರ್ಕೊಂಬಂದಿರ್ತ. ಸೊ ಆ ಸೇತುವೆ ಇಲ್ಲೇ ಅದ, ಏನಾದ್ರೂ ಆ ಸೇತುವೆ ಅದ. ಸೊ ಇದು ಏನದ ಬ್ರಿಡ್ಜ್ ಅದಲ್ಲ, ಇದು ಎದುರು ಕಾಣೋದು, ಇದು ಪಂಬಾ ಬ್ರಿಡ್ಜ್ ಅಂತೇಳಿ. ಇಡೀ ನಮ್ಮ ದೇಶದಾಗೆ ಒಂದು ಟ್ರೈನ್ ಪಟ್ರಿ ಹಡಗು ಬಂದ್ರೆ ಇವತ್ತು ಗೇಟ್ ಅಪ್ಲೇ ಓಪನ್ ಆಗ್ತದ ಅಂದ್ರೆ ಅದು ಈ ಬ್ರಿಡ್ಜ್ ಬಲ್ಲಿ ಅದ, ಅದು ಪಂಬಾ ಬ್ರಿಡ್ಜ್ ಅಂತೇಳಿ. ಸೊ ಭಾರಿ ಫೇಮಸ್. ಅದೇನು ಲೆಫ್ಟಿಗೆ ಕಾಣುತ್ತೆ ಅದು ಆ್ಯಕ್ಚುಲಿ ಟ್ರೈನ್ ಪಟ್ರಿ ಬ್ರಿಡ್ಜ. ಸೊ ಒಂದು ಹಡಗು ಬರ್ತಂದ್ರೆ ಟ್ರೈನ್ ಪಟ್ರಿ ಏಳ್ತದೆ ಮ್ಯಾಗ. ಸೊ ಆ ಥರ ದೇಶದಾಗ ಅಂದ್ರೆ ಇದು ನಮ್ಮ ರಾಮೇಶ್ವರಂ ಪಂಬಾ ಬ್ರಿಡ್ಜ್ ಆಗ್ಯದ. ಸೊ ಅದು ನೋಡೋಕ ಇಲ್ಲಿ ನೋಡ್ಬೇಕು. ಇಲ್ಲಿಂದ ರಾತ್ರಿ ಅದ ಕತ್ಲಾಗ ಏನೂ ಕಾಣಿಸಲ್ಲೇನೋ, ಬಟ್ ಡೇ ಟೈಮ್ದಾಗ ನೋಡ್ಬೇಕು, ಫುಲ್ ಫುಲ್ ರಶ್ ಇರ್ತದೆ ಅಲ್ಲಿ, ಎಲ್ಲ ಪಬ್ಲಿಕ್ ಇರ್ತದೆ ಅಲ್ಲಿ. ಅದು ನೋಡೋ ಅವೇನು ಲೈಟ್ ಮಿಂಚುತ್ತವಲ್ಲ, ಆ್ಯಕ್ಚುಲಿ ಬೋಟ್ ನಿಲ್ಸ್ಯಾರ ಅವು. ಸೊ ಮೀನಾಡ ಬೋಟ್ಗಳು ಸ್ಮೆಲ್ ಹೆಂಗೆ ಹೊಡ್ತಾವ, ಮೀನು ಸ್ಮೆಲ್ ಹೊಡ್ತಾವ ಫುಲ್. ಬಂದೆ ನೋಡ್ರಿ ರಾಮೇಶ್ವರಂಕ. ಸೊ ನಿಮಗೆ ಎದುರೇನು ಶಿಖರ್ ಕಾಣುತ್ತಲ್ಲ, ಅದೇ ರಾಮೇಶ್ವರಂ ಜ್ಯೋತಿರ್ಲಿಂಗದ ದೇವಸ್ಥಾನ. ಸೊ ಈ ರಾತ್ರಿ ಕ್ಲೋಸ್ ಆಗಿರ್ತಲ್ಲ. ಈಗ ಗುಡಿಲಿಂದ ಲೆಫ್ಟ್ ಹೋಗಿ ಬ್ಯಾಕ್ ಸೈಡ್ ಹೋದ್ರೆ ಅಲ್ಲಿ ರೂಮ್ ಹಿಡಿದಿದ್ದೆ ನಾವು ಒಂದು ಟೈಮ್, ಸರಿಯಾಗಿದ್ದು ರೂಮ. ಹೇಳಿ ಹೋಗು. 2022ರದಾಗ ಬಂದಾಗ ಇಲ್ಲೇ ರೂಮ್ ಹಿಡಿದಿದ್ದೆ ನಾವು. ಸೊ ಅದಕ್ಕೆ ಇವಾಗನೂ ಇಲ್ಲೇ ಬಂದಿದ್ದೆವು. ಸೊ ನೋಡಮ್ಮ ರೂಮ್ ಹೋಗಲಿ ಕೇಳಂಪ ಎಲ್ಲ.
ಸೊ ನಾವು ಹಿಡ್ದಿರೋ ರೂಮ್ ಇದು ರಾಮೇಶ್ವರಂದಾಗ ಫುಲ್ AC ಇದ್ದ ರೂಮೇ ಬೇಕು ಕಂಪಲ್ಸರಿ. ಯಾಕಂದ್ರೆ ಇಲ್ಲಿ ಧಗಿ ಮಾತ್ರ ಕಂಟ್ರೋಲೇ ಆಗಲ್ಲ ಇಲ್ಲಿ. ಸೊ ಅದಕ್ಕೆ ನಾವು ಇವತ್ತು ಬಂದು ಈಗ ಇಲ್ಲಿ ಹಿಡಿದೇವು. 2 ದಿನದ ಇಲ್ಲೇ ಇರ್ತದೆ ನಮ್ಮ ರೂಮಿಂದು. ಇವತ್ತು ನೈಟ್, ನಾಳೆ ನೈಟ್ ಇಲ್ಲೇ. ಸೊ ನಾಡ್ದೊಮ್ಮೆ ನಮ್ಮದು ಜರ್ನಿ ಇರ್ತದೆ, ಕನ್ಯಾಕುಮಾರಿಗೆ ಹೋಗ್ಬೇಕಾದ್ರೆ ರೂಮ್ ಚಾಲು ಮಾಡ್ತೇವೆ. ಸೊ ಈಗ ರೂಮ್ ಎಲ್ಲ ಲಗೇಜ್ ತಂದಿಟ್ಟು, ಸೊ ಈ ಲಾಗ್ ಇಲ್ಲೇ ಮುಗಿಸ್ತೀನಿ. ಮತ್ತು ನಾಳೆ ಲಾಗ್ ಮತ್ತೆ ಸಿಗ್ತೀನಿ ಅಂತ. ನಾಳೆ ನಿಮಗೆ ಅಂದ ಪೂರ್ತಿ ರಾಮೇಶ್ವರಂ ಏನದ ನಿಟ್ಬಿಟ್ಟು ಪೂರ್ತಿ ಎತ್ತಕಮ್ಮಿ ಏನು ಎಷ್ಟು ತಿಳಿತ ಅಷ್ಟು ಹೇಳ್ತೀನಂತ. ಬರ್ರಿ, ಎಲ್ರಿಗೂ ಗುಡ್ ನೈಟ್, ಶುಭರಾತ್ರಿ.